ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಲೋಕಾಯುಕ್ತ ಅಧಿಕಾರಿಗಳು ಮಂಗಳವಾರ ಯಲ್ಲಾಪುರ ಪಟ್ಟಣಕ್ಕೆ ಆಗಮಿಸಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸಿದರು. ಲೋಕಾಯುಕ್ತ ವ್ಯವಸ್ಥೆಯ ಕುರಿತು ಅಧಿಕಾರಿಗಳು ಮಾಹಿತಿಯನ್ನು ಹಂಚಿಕೊಂಡರು.
ಇದು ನಮ್ಮ ರಾಜ್ಯದಲ್ಲಿ ಅಲ್ಲ, ಎಲ್ಲ ಕಡೆಯೂ ಇದೆ. ಕಡ್ಡಾಯವಾಗಿ ಒಂದು ರಿಜಿಸ್ಟರ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಕಚೇರಿಗೆ ಬರುವಾಗ ಎಷ್ಟು ಕ್ಯಾಶ್ ತಂದಿದ್ದೇವೆ, ನಿಮ್ಗೆ ಎಷ್ಟು ಬೇಕಾದ ತನ್ನಿ, ಅದಕ್ಕೆ ಲಿಮಿಟ್ ಇಲ್ಲ. ಆದರೆ ನೀವು ಎಂಟ್ರಿ ಮಾಡಬೇಕಾಗತ್ತೆ. ರಿಜಿಸ್ಟರ್ ನಾನು ಬರುವಾಗ ಹತ್ತು ಸಾವಿರ ತಂದಿದ್ದೇನೆ, ಅದರಲ್ಲಿ ಎಂಟು ಸಾವಿರ ಖರ್ಚಾಯಿತು, ಹೋಗುವಾಗ ಎರಡು ಸಾವಿರ ಇದೆ. ಅದನ್ನೊಂದು ಎಂಟ್ರಿ ಮಾಡಿ ಹೋಗೋದಕ್ಕೆ ಏನು ಕಷ್ಟ ಇದೆ? ಯಾಕೆ ಹೇಳ್ತೇನೆ ಅಂದರೆ, ನೀವು ಬರುವಾಗ ಎಂಟು ಸಾವಿರ ರಿಜಿಸ್ಟರ್ ಮಾಡಿದ್ದೀರಿ ಅಥವಾ ಒಂದು ಎರಡು ಸಾವಿರ ಮಾಡಿದ್ದೀರಿ ಅಥವಾ ಮಾಡಲೇ ಇಲ್ಲ. ನಾವು ಸರ್ಪ್ರೈಸ್ ಚೆಕ್ ಮಾಡುವಾಗ ನಿಮ್ಮಲ್ಲಿ ಒಂದು ಐವತ್ತು ಸಾವಿರ ಸಿಕ್ಕಿದ್ರೆ ಏನಾಗುತ್ತೆ, ಅದು ಇಲ್ಲಿಗಲ್ ಆಗುತ್ತೆ. ಕಾನೂನು ಬಾಹಿರವಾಗಿ ನೀವು ಗಳಿಸಿದ್ದಂತೇಳಿ ಪರಿಗಣಿಸಲಾಗುತ್ತೆ. ಸೊ ಅದನ್ನು ಸೀಸ್ ಮಾಡಿ ನಾವು ರಿಪೋರ್ಟ್ ಹಾಕ್ತೀವಿ. ಸರಿಯಾದ ಮಾಹಿತಿಯನ್ನು ಕೊಡಬೇಕು. ಯಾವುದೇ ಒಂದು ಅರ್ಜಿ ಬಂದರೆ ಸ್ವೀಕರಿಸಿ, ನಿಮಗೆ ಬರಲ್ಲ ಅಥವಾ ಬೇರೆ ಇಲಾಖೆಗೆ ಬರ್ತದೆ ಅಂತ ಹೇಳಿದರೆ ಸರಿಯಾದ ಮಾಹಿತಿಯನ್ನು ಕೊಟ್ಟು ಅವರಿಗೆ ಹಿಂಬರ ನೀಡಿ. ಇಲ್ದಿದ್ರೆ ಸುಮ್ಮನೆ ಎಲ್ಲ ಆಫೀಸ್ಗೆ ಅಲೆದಾಡುವ ಪರಿಸ್ಥಿತಿ ಆಗುತ್ತೆ. ಇದು ಕೇಸಿನ ಬಗ್ಗೆ ಯಾರು ಕೂಡ ಫೋನ್ ಮಾಡಲ್ಲ. ಆ ಥರ ಯಾರಾದರೂ ಕಾಲ್ ಮಾಡಿದರೆ ನಮ್ಮ ನಂಬರ್ಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡಿ. ಅದರ ಬಗ್ಗೆ ಹೆದರಬೇಕಾಗಿಲ್ಲ, ಯಾರು ಹಣನೂ ಕೊಡಬೇಕಾಗಿಲ್ಲ. ಆ ಥರ ಕೇಸ್ ಕ್ಲೋಸನ್ನು ಆಗಲ್ಲ. ಲೋಕಾಯುಕ್ತದಲ್ಲಿ ಕೇಸ್ ಸುಮ್ಮನೆ ಕೇಸ್ ಮಾಡಲ್ಲ.
ಸಭೆಯಲ್ಲಿ Lokayukta S P Kumar Chanda, D Y S P Vinayak Billava, inspector Prasad Pennekar ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸಿ ಅಧಿಕಾರಿಗಳಿಗೆ ವಿವಿಧ ಸಲಹೆ ಸೂಚನೆಗಳನ್ನು ನೀಡಿದರು. ಸಭೆಯಲ್ಲಿ ತಹಶೀಲ್ದಾರ್ ಅಶೋಕ್ ಭಟ್ ಹಾಗೂ ತಾಲೂಕಾ ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಾರ್ವಜನಿಕರ ಪರವಾಗಿ ಉಮೇಶ್ ಭಾಗವತ್, ಅಶೋಕ್ ಕೊರ್ವರ್, ವಿನೋದ್ ಬೋರ್ಕರ್, ಮಂಜುನಾಥ್ ಹೆಗಡೆ ಮುಂತಾದವರು ವಿವಿಧ ಸಮಸ್ಯೆಗಳನ್ನು ಲೋಕಾಯುಕ್ತ ಅಧಿಕಾರಿಗಳ ಗಮನಕ್ಕೆ ತಂದರು.
ತುಂಬ ತೊಂದರೆ ಆಗ್ತಾ ಇರೋದು ನಮ್ಮ ತಾಲೂಕು, ನಮ್ಮ A D L R survey office ಎಲ್ಲಿ ಸಿಬ್ಬಂದಿಗಳ ಕೊರತೆನೋ ಏನಿದೆಯೋ ದ್ವಂದ್ವ. ಒಟ್ಟಾರೆಯಾಗಿ ಜನಸಾಮಾನ್ಯರು, ಸಾಮಾನ್ಯ ವ್ಯಕ್ತಿ, ಈಗ ರಿಯಲ್ ಎಸ್ಟೇಟ್ ಇತ್ಯಾದಿಗಳನ್ನು ಬಿಟ್ಟು ಸಾಮಾನ್ಯ ವ್ಯಕ್ತಿ ಬಂದು ಒಂದು ವರ್ಷದಲ್ಲಿ ಒಂದು ಲೆವೆನಿ ನಕ್ಷೆ ಮಾಡ್ತೇನೆ, ಒಂದು ಯಾವುದೋ ಕೆಲಸ ಮಾಡ್ಕೊಂಡು ಹೋಗ್ತೇನೆ, ಆಗುದಿಲ್ಲ. ನಾನು ಸ್ವತಃ ಕೈ ಮುಗಿದಿದ್ದೇನೆ, ಬೇರೆಯವ್ರಿಗೆ ಕೊಟ್ಟು ಬಿಟ್ಟಿದ್ದೇನೆ, ಮಾಡಿಕೊಡ್ರಪ್ಪ ಅಂತ ಒಂದು ಪರಿಸ್ಥಿತಿ ಇದೆ. ನನ್ನ ಅನುಭವ ಭಾಳ ಜನರಿಗೆ.
ಇಲ್ಲ, ಅದಕ್ಕೆ ನೋಡಿ, ನೀವು ಹೇಳಿದ್ದು ಕರೆಕ್ಟ್ ಇದೆ.
ಈಗ ಇಲ್ಲಿ ನಮಗೆ.
ನೀವೊಂದು ಕಂಪ್ಲೇಂಟ್, ನೀವು ಯಾವಾಗ ಅರ್ಜಿ ಕೊಟ್ಟಿದ್ದೀರಿ, ನಿಮಗೆ ಒಂದು ವರ್ಷದಿಂದ ಕೆಲಸ ಆಗಿಲ್ಲ, ನಿಮಗೆ ಯಾವ ಕೆಲಸ ಆಗಿಲ್ಲ, ಅದು ನಮಗೆ ಅರ್ಜಿ ಕೊಡಿ, ನಾವು ಅದನ್ನು ರಿಜಿಸ್ಟರ್ ಮಾಡ್ತೀವಿ.
G N Bhat Tattigadde, E Yellapur digital news, Yellapur.
Shri Siddhivinayak traders Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.